ಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಈ ಜಗತ್ತಿನಲ್ಲಿ ಅತ್ಯಂತ ಪಾಪವನ್ನು, ಹೆಚ್ಚು ಪಾಪವನ್ನು ತಂದುಕೊಡ್ತಕ್ಕಂಥದ್ದು ಯಾವುದು ಅಂತ ಹೇಳಿ ನೋಡಿದಾಗ ನಿಜಗುಣ ಶಿವಯೋಗಿಗಳು ತಮ್ಮ ಒಂದು ಪದ್ಯದಲ್ಲಿ ಬಹಳ ಸುಂದರವಾಗಿ ಬರೀತಾರ. ದುರಿತದೋಳ್ ಅಧಿಕವಾವುದು ಅಂತ ಹೇಳಿದ್ರೆ ನಿಂದೆ ಅಂತ ಹೇಳಿ ಉತ್ತರವನ್ನು ಬರೀತಾರ. ಈ ಜಗತ್ತಿನೊಳಗೆ ಅತಿ ಹೆಚ್ಚು ಪಾಪವನ್ನು ತಂದು ಕೊಡ್ತಕ್ಕಂಥ ಕೆಲಸ ಕಾರ್ಯ ಯಾವುದಾದ್ರೂ ಇದ್ರೆ ಅದು ಪರರನ್ನ ನಿಂದೆ ಮಾಡ್ತಕ್ಕಂಥದ್ದು ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಘಂಟಾಘೋಷವಾಗಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಬರೀತಾರ. ನಾವು ಹೊಡೆದ್ರ ಬಡದ್ರ ಏನು ಅಷ್ಟೊಂದು ಪಾಪ ಬರಂಗಿಲ್ಲ, ಆದ್ರ ಆ ನಿಂದೆಯನ್ನ ಮಾಡಿದ್ರೆ, ನಿಂದೆಯ ಮಾತುಗಳನ್ನ ಆಡಿದ್ರೆ ಮಾತ್ರ ಬಹಳಷ್ಟು ಏನಾಗತ್ತ ಅಂತಂದ್ರ ಪಾಪ ನಮ್ಮ ಪಾಲಿಗೆ ಬಂದು ಒದಗ್ತತಿ ಅಂತಕ್ಕಂಥದ್ದನ್ನ. ಆದ್ದರಿಂದ ಆ ಸರ್ವಜ್ಞ ಕವಿ ಏನ್ ಮಾಡ್ತಾನಂದ್ರ ಆ ಪರನಿಂದನೆಯನ್ನ ನಾವು ಮಾಡಬಾರ್ದು ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ತನ್ನ ಒಂದು ತ್ರಿಪದಿಯಲ್ಲಿ ಹೀಗೆ ಬರೆದಿದ್ದಾನೆ. ರಾಗ ಯೋಗಿಗೆ ಹೊಲ್ಲ, ಭೋಗ ರೋಗಿಗೆ ಹೊಲ್ಲ, ಓಗರವು ಎಣ್ಣೆ ಉಣಹೊಲ್ಲ, ಪರನಿಂದೆ ಆಗಲ ಹೊಲ್ಲ ಸರ್ವಜ್ಞ. ಹೊಲ್ಲ ಅಂದ್ರೆ ಮಾಡಬಾರ್ದು ಅಂತಕ್ಕಂಥ ಅರ್ಥ ಹೊಂತತಿ. ಯಾವುದನ್ನ ಮಾಡಬಾರ್ದು, ಯಾವುದು ಮಾಡದೆ ಮಾಡಬಾರ್ದು ಅಂತಕ್ಕಂಥದ್ದನ್ನ ಇಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾನ. ಅಂದ್ರ ರಾಗ ಯೋಗಿಗೆ ಹೊಲ್ಲ, ರಾಗ ಅಂದ್ರೆ ದ್ವೇಷ, ಹೊಟ್ಟೆ ಕಿಚ್ಚು, ಅಸೂಯೆ, ಇವೆಲ್ಲವೂ ಯಾರಿಗೆ ಯಾರು ಮಾಡಬಾರ್ದು ಇವನ್ನ ಅಂತಂದ್ರ ಯೋಗಿಯಾದವನು ಅಂತ. ಯೋಗಿಗೆ ಅವನಲ್ಲಿರ್ತಕ್ಕಂಥ ರಾಗದ್ವೇಷಗಳನ್ನ, ಆ ಒಂದು ಹೊಟ್ಟೆ ಕಿಚ್ಚು, ಮತ್ಸರ ಇವೆಲ್ಲವುಗಳನ್ನ ಏನು ಮೀರಿ ನಿಂತವ ಮಾತ್ರ ಯೋಗಿ ಆಗ್ತಾನ ಅಂತ ಹೇಳಿ. ಅಂದ್ರ ಆ ಯೋಗಿ ಯಾವಾಗ ಆಗ್ತಾನಂದ್ರ ಒಂದು ಹೊತ್ತು ಉಂಡವ ಯೋಗಿ, ಎರಡು ಹೊತ್ತು ಉಂಡವ ಭೋಗಿ, ಮೂರು ಹೊತ್ತು ಉಂಡವ ರೋಗಿ, ನಾಲ್ಕು ಹೊತ್ತು ಉಂಡವನ್ನನ್ನ ನಾಲ್ಕು ಮಂದಿಯ ಮೇಲೆ ಹೊತ್ತುಕೊಂಡು ಹೋಗಿ ಅಂತಕ್ಕಂಥ ಆ ಊಟದ ಪದ್ಧತಿಯನ್ನೂ ಸಹಿತ ನಮ್ಮ ಪೂರ್ವಜರು ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ. ಅದಕ್ಕಾಗಿ ಪ್ರತಿದಿನಕ್ಕೆ ಒಂದೇ ಒಂದು ಊಟವನ್ನ ಮಾಡುವವ ನಿಜವಾದ ಯೋಗಿ ಆಗಿರ್ತಾನ. ಅದರಿಂದ ಅವನ ದೇಹದಲ್ಲಿ ಚಟುವಟಿಕೆ ಪ್ರಮಾಣ ಕಡಿಮೆ ಇದ್ದು ಚೈತನ್ಯ ಶಕ್ತಿ ಹೆಚ್ಚಾಗಿರ್ತತಿ. ಇದರಿಂದಾಗಿ ಅವನು ತನ್ನ ಅರ್ಷಡ್ ವರ್ಗಗಳ ಮೇಲೆ ಸರಳವಾಗಿ ಏನ್ ಮಾಡ್ತಾನಂದ್ರ ಪ್ರಭುತ್ವವನ್ನ ಸಾಧಿಸಿ ರಾಗದ್ವೇಷಗಳನ್ನ ಜಯಿಸಲಿಕ್ಕೆ ಯೋಗ್ಯನಾಗ್ತಾನ ಅಂತಕ್ಕಂಥದ್ದು. ಭೋಗ ರೋಗಿಗೆ ಹೊಲ್ಲ ಅಂದ್ರ ಭೋಗವನ್ನ ಮಾಡ್ತಕ್ಕಂಥವ ಹೆಣ್ಣು ಹೊಣ್ಣು ಮಣ್ಣನ್ನ ಏನು ಭೋಗ ಮಾಡ್ತಕ್ಕಂಥ ವ್ಯಕ್ತಿಗೆ ರೋಗ ಬಂದ್ರ ಆ ರೋಗ ಬಂದಂತ ಸಮಯದೊಳಗ ಭೋಗವನ್ನ ಬಿಡಬೇಕು ಅಂತಕ್ಕಂತ ಹೇಳಿ ಸರ್ವಜ್ಞ ಕವಿಗಳು ಇಲ್ಲಿ ಬರೀತಾರ. ಓಗರವು ಎಣ್ಣೆಯು ಉಣಹೊಲ್ಲ. ನೋಡ್ರಿ ಎಷ್ಟು ಸ್ಪಷ್ಟವಾಗಿ ಹೇಳ್ತಾನ. ಅನ್ನದ ಜೊತೆಗೆ ಎಣ್ಣೆಯನ್ನ, ಅಡಿಗೆಗೆ ಬಳಸ್ತಕ್ಕಂಥ ಎಣ್ಣೆಯನ್ನ ಊಟ ಮಾಡಬಾರ್ದು, ಅಂದ್ರದು ವಿರುದ್ಧ ಪದಾರ್ಥ ಆಗ್ತತಿ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಸರ್ವಜ್ಞ ಕವಿ ಇಲ್ಲಿ ಬರೆದಿದ್ದಾನ. ಓಗರವು ಎಣ್ಣೆ ಉಣಹೊಲ್ಲ, ಆ ಅನ್ನದ ಜೊತೆ ಎಣ್ಣೆಯನ್ನ ಮಿಕ್ಸ್ ಮಾಡಿ ಊಟವನ್ನ ಮಾಡಬಾಡ್ರಿ ಅಂತ ಹೇಳಿ ಹೇಳ್ತಾನ. ಕೊನೆಗೆ ಪರನಿಂದೆ ಆಗಲು ಹೊಲ್ಲ ಅಂತ ಹೇಳ್ತಾನ. ಪರನಿಂದೆಯನ್ನ ಜೀವನದೊಳಗೆ ಒಟ್ಟ ಮಾಡಬಾರ್ದು ಅಂತಕ್ಕಂಥದ್ದು. ಅದರಿಂದ ಏನಾಗತ್ತ ಅಂತಂದ್ರ, ನಾವು ಪರನಿಂದೆಯನ್ನ ಮಾಡಿದ್ರ ಯಾರ ನಿಂದೆಯನ್ನ ನಾವು ಮಾಡ್ತೇವಲ್ಲ ಅವರಿಗೆ ಪುಣ್ಯದ ಅಂಶ ಜಾಸ್ತಿ ಆಗತಿ, ಯಾರು ಆ ನಿಂದೆಯನ್ನ ಮಾಡ್ತಾರಲ್ಲ ಅವರಿಗೆ ಪಾಪದ ಗಂಟು ಹೆಚ್ಚಾಗ್ತತಿ. ಇದರಿಂದ ಯಾರು ನಿಂದೆಯನ್ನ ಮಾಡ್ತಾರಲ್ಲ ಅವ್ರ ಜೀವನದೊಳಗ ಬಹಳಷ್ಟು ಕಷ್ಟಗಳು ಉಂಟಾಗ್ಲಿಕ್ಕೆ ಪ್ರಾರಂಭ ಆಗ್ತಾವ ಹೊರತು ಯಾರನ್ನ ನಾವು ನಿಂದೆ ಮಾಡಿರ್ತೇವಲ್ಲ ಅವರು ಆರಾಮವಾಗಿ ಸುಖದಿಂದ ಬದುಕನ್ನ ಬದುಕುವಂತವ್ರು ಆಗ್ತಾರ ಅಂತಕ್ಕಂಥದ್ದು ಬರ್ತತಿ. ಆದ್ದರಿಂದ ನಿಂದಕರಿರಬೇಕು ಊರೊಳಗೆ ಹಂದಿಯ ಸ್ವರೂಪದಲ್ಲಿ ಅಂತ ಹೇಳಿ ಆ ದಾಸರು ಸಹಿತ ಅನೇಕ ಪದಪದ್ಯಗಳನ್ನ ರಚಿಸುವಂತವ್ರಾಗ್ತಾರ. ಇದರಿಂದಾಗಿ ನಾವು ಜೀವನದೊಳಗ ಸುಖಮಯದಿಂದ ಸುಖದಿಂದ ಬದುಕನ್ನ ನಡೆಸ್ಬೇಕಂತಂದ್ರ ನಾವು ಯಾರ ಬಗ್ಗೆನೂ ನಿಂದೆಯನ್ನ ಆಡಬಾರ್ದು. ಮನಸ್ಸಿನಿಂದ ಆಗಲಿ ಮಾತಿನಿಂದ ಆಗಲಿ ಒಟ್ಟ ನಾವು ನಿಂದೆಯ ನುಡಿಗಳನ್ನ ಆಡಬಾರ್ದು. ನಮಗ ಅವ್ರನ್ನ ಕಂಡ್ರ ಆಗುವುದಿಲ್ಲ ಅಂತ ಹೇಳಿ ಇತ್ತಪ್ಪ ಅಂತಂದ್ರ ನಾವು ಮೌನವಾಗಿ ಅಲ್ಲಿಂದ ಜಾಗ ಖಾಲಿ ಮಾಡಿಬಿಟ್ರೆ ನಮಗ್ ಬರ್ತಕ್ಕಂಥ ಪಾಪ ಕಡಿಮೆಯಾಗಿ ಪುಣ್ಯವೇ ಹೆಚ್ಚಾಗುತ್ತೆ ಅಂತ ಹೇಳಿ ಈ ಒಂದು ಶಾಸ್ತ್ರಗಳೆಲ್ಲವೂ ಸಹಿತ ಸಾರಿ ಸಾರಿ ಹೇಳ್ಕೊಂತ ಬಂದಿದಾವ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.